ಬಂದೇ ಇದ್ರಲ್ಲ, ಸರಿ ಹಾಗಾದ್ರೆ ಹೊರಡೋಣ.
ಇಲ್ಲ, ಇಂಥ ಸಂತೋಷದಿಂದ ಹಾಡು ಹಾಡಬಾರ್ದ.
ಆಯ್ತು ರೀ, ಹಾಗೆ ಆಗಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಬಾಳಿನ ಬಂಧುವೇ, ನನ್ನಂತರಾಳದಲ್ಲಿ ಹಾಡಿ ಕುಣಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ.
ಮುಂಜಾನೆ ಇಬ್ಬನಿ ಚಿನ್ನ, ಸಂಜೆಯಲ್ಲಿ ಸಾಗರ ಚಿನ್ನ, ಸಂಪಿಗೆ ಕಲ್ಲನ ಚೆಲುವೆ, ಜೊತೆಗಿರಲು ನಾನು ಚೆನ್ನ.
ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ಸಂಪಿಗೆಯ ಗಲ್ಲದ ಚೆಲುವ ಬಳಿಯಿರಲು ನಾನು ಚೆನ್ನ.
ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚಿನ್ನ,
ಸ್ವರಗಳಿಗೆ ಗಮಕಗಳು ಚೆನ್ನ.
ಶ್ರೀಮತಿಯು ನಗುತ್ತಿರಲು ಹಾಲು ಜೇನಿಗಿಂತ ಚಂದ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಬಾಳಿನ ಬಂಧವೇ. ಲಾ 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 ಲಾ.
ಹಾಕಿನ ಕಡೆಗೆ ಪ್ಯಾಪ್ಸಿನೂ ಮಾರಿನ ಕರೆ ಅವನು ನನ್ನ ಮದುವೆನ ಹಾಕ್ತಾನ ಅನ್ಬಾಡ್ರಿ. ಒಟ್ಟ ಬರ್ಲಿ ಬರ್ಲಿ, ಇವತ್ತು ಯಾರಾಗ ಒಂದು ಆಗ್ಲಿ ಕೇಳೇ ಬಿಡ್ತಾನೆ.
ಪ್ರೇಮ ಬಾಣ ಹೊಡು ಜಾಣ ಅಂತ ಪ್ರಾಣ ತಂದ ಹೂನಗೆ.
ಗೋಧುಂಬಿಗೆ ರವಿ ಭೂಮಿಗೆ ನೆಂದಿಯೋ ನನ್ನ ಪಾಲಿಗೆ.
ದುಂಬಿಗೆ ರವಿ ಭೂಮಿಗೆ, ನೀನೆಂದಿಗೂ ನನ್ನ ಬಾಳಿಗೆ. ಗೆಳೆತಾನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮ ಯಾಕಳತಿ. ಗೆಳೆತಾನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮ ಯಾಕಳತಿ. ಗಟ್ಟಿ ಉಳಿಯಲಿ ಪ್ರೀತಿ ಚೊಲೋ ಅಲ್ಲ ನಿನ್ನ ರೀತಿ, ಬಾರ ಬಾಳ ಬಡ್ಡಿಯಂತಿ ಕಟ್ಟು ಪ್ರೀತಿಯ ಬುತ್ತಿ.
ಪೌಡಿ ಪೌಡಿ ಚಂಬರ್ದಾಗ ಪೌಡಿ ಪೌಡಿ.
ಗಾಡಿ ಗಾಡಿ ಸುಮ್ಮನ ಹೊಡೆಯೋ ಗಾಡಿ,
ನಿನ್ನ ಇರ್ಬೇಕಂತ ಪೌಡೆ, ನೀ ಮಾಡಿದಿ ನನಗ ಮೋಡೆ. ನಿನ್ನ ಇರ್ಬೇಕಂತ ಪೌಡೆ, ನೀ ಮಾಡಿದಿ ನನಗ ಮೋಡೆ. ಪೌಡಿ ನೋಡಿ ಮುಂದೆ ಹೋಗುವಂತ ನಿಲ್ತ ಬಿಟ್ಟತಿ ನನ್ನ ಗಾಡಿ. ಪೌಡಿ ಪೌಡಿ ಜಂಪರ್ದಾಗ ಪೌಡಿ ಪೌಡಿ.
ಸುಮ್ಮನ ಹೊಡೆಯೋ ಗಾಡಿ.
ಮುಖ್ಯ ಒಳಗೆ ಹೋಗುವಾತ ಕೇರವತ್ತ ಬಿರುವಾತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ.
ಬಿಡ್ಸಿದೆಲ್ಲೋ ನೀರಾಡಿ ಮಾಡಿದೆಲ್ಲ ನೀ ಮೋಡಿ, ಮತ್ತಾಗಿ ಹೋತಿ ಹೋತೆ ಮಾಡತಾರ ಮೋಡಿ.
ಕೊಡ್ತೇನೆ ಬಾರೆ ಮುತ್ತ ತಂದೇನಿ ಮೂಗಿಗೆ ನೆತ್ತ. ಕೊಡ್ತೇನೆ ಬಾರೆ ಮುತ್ತ ತಂದೇನಿ ಮೂಗಿಗೆ ನೆತ್ತ. ನಡು ನೀರಿನಾಗ ಬಿಟ್ಟ ಮಾಡಬೇಡ ಹುಡುಗಿ ಗಾತ. ಪೌಡಿ ಪೌಡಿ ಬರ್ತಾಗ ಪೌಡಿ ಪೌಡಿ.
ಗಾಡಿ ಗಾಡಿ ಸುಮ್ಮನ ಹೊಡೆಯೋ ಗಾಡಿ.
ಲಾ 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 ಲಾ.
ಏನಪ್ಪ ಇವತ್ತು ನನ್ನ ಮಗಳ ಮದಿವಿ ಮಂದಿ ಕಾಣುವತ್ತು ವಾಸ ನೋಡ್ರಿ ಭಾಳ ಬರಾಕತ್ತೈತಿ.
ನಮ್ಮೂರೈವರಾಣಿ ಕಲ್ಯಾಣವಂತೆ, ಶುಭ ಕೋರಿ ಹಾಡೋಣ ಬಾಕೋಗಿಲೆ, ಶುಭ ಕೋರಿ ಹಾಡೋಣ ಬಾಕೋಗಿಲೆ. ಮಾಂಗಲ್ಯದಿಂದ ನಂಟಾದರು, ಮಾಂಗಲ್ಯದಿಂದ ನಂಟಾದರು, ಶುಭ ಕೋರೋ ಮದುವೆನೇ ಶುಭವೆಂದರು. ನಮ್ಮೂರೈವರಾಣಿ ಕಲ್ಯಾಣವಂತೆ, ಯಪ್ಪ, ಸರಿಯಾದ ಸಮಯಕ್ಕೆ ಬಂದು ಬಹಳ ಚಲೋ ಮಾಡಿದ್ದಿ ನೋಡಪ್ಪ. ಮದುವೆ ಮದುವೆ ಅಂತಂದು ಸಾಕತಿ ಬಿಟ್ಟಿದ್ಯಾ ನೋಡಪ್ಪ. ಒಟ್ಟ ತಡ್ಕೊಳ್ಳೋ ಶಕ್ತಿ ನನಗ್ ಮಾತ್ರ ಇಲ್ಲ. ಪಟ್ನ ಮದ್ವೆ ಮಾಡ್ಬಿಡು.
ಏ ದೋಸ್ತ, ಇವ್ರ ಅಪ್ಪ ಮಾಲಿ ತನಂಗ ಕಾಣ್ತಾನೋ, ಮದ್ವಿ ಮಾಡ್ತಾನೆ ಅವನೋ ಮಗ.
ಯವ್ವ ನಿಲ್ರ ಹಂಗೆ
ಏ ಆಮಲು
ನನಗನು ನಿನಗದು ನಿನ್ನ ಮೋತಿ ನೋಡ್ಕೊ ಮಗನ.
ಮಕ್ಕಳು.
ಪಾಪ ಹುಡುಗಿ ಕಬ್ಬನ್ ಗೊಂಬೆಗೆ ಐತೆ, ನೀನು ಜೋರ್ ನೀನು ಮದ್ವಿ ಮಾಡ್ಕೊಂಡ್ ಹೋಗ ಪಾಪ ನಿನ್ನ ಕಾಲಾಗ.
ಏ ನಿಮ್ಗಿಬ್ರಿಗೂ ಕೊಡೋದು ನೋಡ್ರು, ನಾನು
ಏ ಮಾವ ಕಾಲು ಬರ್ತಾನೆ ಮಾವ. ಇಲ್ಲ ಬೇಡ ಮಾವ.
ಇಬ್ರು ಮಾಡ್ಕೊರಿ ಹಂಗಾರ.
ಏ ಬೇಡ ಮಾವ, ಇವನು
ಬೇಡ ಯವ್ವ, ಯವ್ವ ನೀ ಯಾರು ಮಾಡ್ಕೋತೇವ ಇಬ್ರು ಒಳಗ?
ಆಕಿನ ಕೇಳ ಮಾವ.
ಯವ್ವ
ನಾನು ಮಾಮ ಕಲ್ಯಾಣ ಯಪ್ಪ. ಏ ಹುಡುಗ, ಹಿಂಗೆಲ್ಲ ಮಾಡೇನಂತಂದ ನೀ ಹಿಂಗ್ ಮಾಡಕ್ ಹೋಡ. ಯಾಕೆ ಹೇಳ? ನೀ ಆಗ್ಲೇ ನನಗ್ ಮೋಸನ ಮಾಡಿಬಿಟ್ಟಿದ್ದಿ, ಅದಕ್ಕ ನಾ ಹಿಂಗ್ ಮಾಡಿದೆ ನೋಡ.
ಏ ಅದ್ರೇನ್ ಮಾಡ್ತಿ ಬಿಡಕ್ಕ, ನಿನ್ ಮೋತಿ ನೋಡು ಮಗನ.
ಕಿತ್ತ ಬಗದಂಗ ಹೂವಿನ ಪಕಳಿ, ತಗಿಬ್ಯಾಡೋ ನೋವಿನ ಕಳಿ, ತಗಿಬ್ಯಾಡೋ ನೋವಿನ ಕಳಿ, ಮರಿಯಲೆಂಗಾಡಿದಂತ ಕಳಿ, ಹರಿಯವಗಲೇನೋ ಗೆಳೆಯ ಪ್ರೀತಿ ಸಾಕಳಿ, ಮರಿಯಲೆಂಗಾಡಿದಂತ ಕಳಿ, ಕಿತ್ತ ಒಗೆಯಲೇನೋ ಗೆಳೆಯ ಪ್ರೀತಿ ಸಾಕಳಿ.
ಹರಿವಂತೈತಿ ನೋಡನ ಪಾರಿವಾಳ, ಹರಿವಂತೈತಿ ನೋಡನ ಪಾರಿವಾಳ, ರಾತ್ರಿ ಹಗಲೇ ಇತ್ತಿಲ್ಲ ತಿಂದಿಲ್ಲ ಕೋಳ, ರಾತ್ರಿ ಹಗಲೇ ನಿಂತಿಲ್ಲ ತಿಂದಿಲ್ಲ ಕೋಳ, ಹರಿವಂತೈತಿ ನೋಡನ ಪಾರಿವಾಳ, ಹರಿವಂತೈತಿ ನೋಡನ ಪಾರಿವಾಳ, ರಾತ್ರಿ ಹಗಲೇ ನಿಂತಿಲ್ಲ ತಿಂದಿಲ್ಲ ಕೋಳ, ರಾತ್ರಿ ಹಗಲೇ ನಿಂತಿಲ್ಲ ತಿಂದಿಲ್ಲ ಕೋಳ.
ನೋಡಣ್ಣ, ಆಗುದೆಲ್ಲ ಆಗ್ಬಿಟ್ಟೈತಿ. ನಿನ್ನ ತಂಗಿ ಅಂತ ತಿಳ್ಕೊಂಡ ಕೆಲಸ ಮದಿ ಮಾಡ್ಕೊಂತ ಹೋಗ್ಬಿಡ.
ಯವ್ವ ಯವ್ವ
ಬರೋಬ್ಬರ ಇಟ್ಟು ನೋಡಪ್ಪ. ಹೌದವ್ವ, ನೀ ನನ್ನ ತಂಗಿ ಇದ್ದಂಗ. ಕರೆ
ಹಾಗಾದ್ರ ಮದ್ವಿ ಮಾಡೋಣ.
ಕರೆ ನೀ ದೌಡ ಪಾಟ್ನೆ ಹೆಣ್ಣು ಹಡದಕ್ಕೆ ನಾನು ನಂಗ ಕೊಡ್ಬೇಕು ನೀನು.
ಹೂಣೋಣ, ಹೆಣ್ಣು ಹಿಡಿದ ತಕ್ಷಣ ನಿನ್ಗೆ ಕೊಡ್ತೀನಿ.
ಯಾ ಪಾತ್ರಾಗ ಸಾಹಿತ್ಯ ಅಂಬಲ್ಲ ನೀ.
ನನಗೂ ಅದಾಯ್ತೈತಿ ಮಾವ.
ಯವ್ವ ಮುಂದಿನ ವರ್ಷ ಒಂದ್ ಕರ್ಕೊಂಬಾಯ ಒಣಕತಕ ಬಾಯ್ಕಿಸ್ಕೊಂಡ್ ಕೊಂಡ್ಲಿ ತಗೋ ಯವ್ವ. ಆಯರಟ್ ಮುಂದೆ ಕ್ವಾಟ್ರ
ಯಪ್ಪ, ಮತ್ತೆ ಮಂತ್ರ ಯಾರು ಹೇಳೋರು?
ಯಾ
ನಾನ ಹೇಳ್ತಾವು
ಹೇಳಪ್ಪ.
ಬೆಳತಾಕ ಗುದ್ದಾಡಿ ಮದ್ವಿ ಮಾಡ್ಕೊಂಡ್ರೆ ನಮಃ, ಆಯರಟ್ ಕ್ವಾಟ್ರ ಚಲೋ ಆಕತ್ತೆ ನಮಃ, ಬ್ಯಾ ಕುಡಿಯ ನೀ ಅಳ್ಬೇಡ ನಮಃ.
ತದೇವ ಲಗ್ನಂ ಸುದಿನಂ ತು ದೇವ ತಾರಾಬಲಂ ಚಂದ್ರಬಲಂ ತು ವಿದ್ಯಾಬಲಂ ದೈವಬಲಂ ತು ದೇವ ಶುಭಮೂರ್ತಿ ಸಾವಧಾನ ಶುಭಮೂರ್ತಿ ಸಾವಧಾನ.
ಯವ್ವ ಯವ್ವ, ಹೊಸ ಸಂಸಾರ ಚಂದಂಗ ಹೋಗ್ರಿ ಅವ್.
ಹೇಳಪ್ಪ. ಆಯ್ತಪ್ಪ. ಯಪ್ಪ ಅದ್ ಹೋಗ್ಲಿ, ನಮ್ಮ ಮನೆ ದೇವರ ಮಾರುತೇಶ್ವರಿಗೆ ಹೋಗ್ಬರ್ತೀನಿ, ನೀ ಹೋಗಪ್ಪ ಮನೆಗೆ.
ಮನೆಗೆ ಹೋಗ್ಕೊಂಡ್ ಹೋಗ್ಲಿ ಯವ್ವ.
ಆಯ್ತಪ್ಪ ಹೋಗು.
ಹೋಗಿ ಅವ್ ಇನ್ನೊಂದು.
ಅಲ್ಲ ಗಂಡ ಹೆಂಡ್ರ ನಿಂದೇನು, ನೀನು ಹೋಗ.
ನಾನು ಹೋಗತ್ನ.
ಅಣ್ಣ
ಬಾರ ನನ್ ರಾಣಿ, ಕೂಡೋಣ ಮೊದಲ ಪ್ರೇಮ ರಾತ್ರಿ.
ನಿಂದೇನು ಮದುವೆ ಆಗೈತಿ.
ಲಾಜಿನಾಗ ಒತ್ತೆ ಮಾಡಕ, ಲಾಜಿನಾಗ ಒತ್ತೆ ಮಾಡಕ.
ಹೇಳು ಹುಡುಗ.
ಲಾಜಿನಾಗೆ ಒತ್ತೆ ಮಾಡಕ, ಲಾಜಿನಾಗೆ ಒತ್ತೆ ಮಾಡಕ.
ಹೇಳು ಹುಡುಗ.
ಲಾಜಿನಾಗೆ ಒತ್ತೆ ಮಾಡಕ, ಲಾಜಿನಾಗೆ ಒತ್ತೆ ಮಾಡಕ.
ಏನೋ ಹುಡುಗ ಬರ್ತೀಯೇನ?
ಗೋಕಾಕ ಲಾಜ್ನ್ಯಾಗ ವಂತೆ ಮಾಡಾಕ.
ರೈಟ. ಬಾಬಾರ ಕಾಸಿನತ ನನ್ನ ಎಣಿಸಿರತ, ಬಾಬಾರ ಕಾಸಿನತ ನನ್ನ ಎಣಿಸಿನತ. ಅಂಬರೀಷ ವಿಷ್ಣುವರ್ಧನ್ ಶಿವರಾಜ ರವಿಚಂದ್ರನ್, ಅಂಬರೀಷ ವಿಷ್ಣುವರ್ಧನ್ ಶಿವರಾಜ ರವಿಚಂದ್ರನ್, ನೀ ನನ್ನ ಜೊತೆಯಾಗುವ ಬಾಬಾರ ಕರ್ದು.
ಜಾಗನೂರ ಹಳದಾಗ ಜಾಲಿ ಕಂಟಿ ಮನಗಂಡ ಹೋಗತಾರ ನಕ್ಕಿ ಹುಡುಗರ ನಿನ್ನ ಹೊತ್ತಕೊಂಡ.
ಆಹಾ, ಹೌದಾ?
ಜಾಗನೂರ ಹಳದಾಗ ಜಾಲಿ ಕಂಟಿ ಮನಗಂಡ
ಹೌದ.
ಹುಡುಗರ ನಕ್ಕಿ ಹೋಗತಾರ ನಿನ್ನ ಹೊತ್ತಕೊಂಡ.
ಕೊಡಚಿ ಜಾತರ್ಯಾಗ ಅಂದಿದ್ದಿ ಐತಿ ಸೊನ್ನ, ಕೊಡಚಿ ಜಾತರ್ಯಾಗ ಅಂದಿದ್ದಿ ಐತಿ ಸೊನ್ನ, ನಿಮ್ಮೌನ ಜಾತರ್ಯಾಗ ಇಳದೈತಿ ನಿನ್ನ ಬಣ್ಣ, ನಿಮ್ಮೌನ ಜಾತರ್ಯಾಗ ಇಳದೈತಿ ನಿನ್ನ ಬಣ್ಣ.
ಹುಡುಗಿ ನಿಮ್ಮ ಅಪ್ಪ ಕೈಯಾಗೊಂದ ಬಗಲಾಗೊಂದ ವರ್ಷ ತುಂಬ ಎತ್ತಿ ಕೊಡ್ ನಮ್ಮ ಬಾಲ ಏನ.
ಇಷ್ಟು ಫಾಸ್ಟ್ ಅದಿ ಅಂತಂಗ ರೈಟ್.
ಹಾ ಬಾ.
ಓಹೋ, ಚಕ್ರವರ್ತಿ ಅವರು, ತಮ್ಮ ಆಗಮನ ಈ ಕಡೆಗೆ?
ಹೂ ಅರಳಿದಾಗ ಮಾತ್ರ ಸುಗಂಧ ಬರುವುದು, ಹೂ ಅರಳಲ್ಲೇ ಬರಲು ಸಾಧ್ಯವೇ ಶಿಲ್ಪ?
ಅಂದರೆ ತಮ್ಮ ಮಾತಿನ ಅರ್ಥ?
ಒಂದು ನನ್ನ ಜೊತೆ ಕುಣಿದಾಡಿ ಇಂದಿನವರೆಗೂ ನನ್ನ ಹತ್ತಿರ ಬರದ ಶಿಲ್ಪ ಇವತ್ತು ನನ್ನ ಅರಿವಿಗೆ ತಾಳಿ ಕಟ್ಟಲೆಂದು ಬಂದಿರುವೆ.
ನೋಡಿ ಚಕ್ರವರ್ತಿ ಅವರೇ, ನಾನೀಗ ಬೇರೆಯವರ ಸತಿ ಆಗ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಪರಸ್ತ್ರೀಯರ ಹೆಣ್ ಜೊತೆಗೆ ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ ತಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನೋಡಿ, ತಾವು ಸುಮ್ಮನೆ ಹೊರಟು ಹೋಗಿ.
ಹೊರಟು ಹೋಗು. ಮನಸ್ಸೊಬ್ಬರಿಗೆ ಕೊಟ್ಟು ಮೈಯ ಜೊತೆ ಹಚ್ಚಿಕೊಳ್ಳುವ ರಂಡೆ ಒಂದು ನನ್ನನ್ನು ಪ್ರೀತಿಸುವ ನಾಟಕವಾಡಿ ಈಗ ಮತ್ತೊಬ್ಬರ ಮದುವೆ ಆಗುವ ಹೊಲಸುವ ಹೆಣ್ಣೆ.
ಬಾಯ್ ಮುಚ್ಚೋ ರಾಕ್ಷಸ, ಅವತ್ತು ನಾನ್ ನಿನ್ ಜೊತೆ ಆ ರೀತಿ ಕುಣಿದಾಡಿದ್ದು ಹಾಡಿದ್ದು ಈ ನಿನ್ನ ಸಂತೋಷಕ್ಕಾಗಿ ಅಲ್ಲ, ಈ ನಿನ್ನ ಮರಣದ ಗಳಿಗೆ ಸಮೀಪವಾಗ್ತಿದೆ ಅಂತ ಹೇಳೋದಕ್ಕೆ. ಯಾಕಂದ್ರೆ ನಾನ್ ನಿನ್ ಜೊತೆ ಆಡಿದ್ದು ಆ ಪಾರ್ವತಿಯ ಸಾವಿನ ಸತ್ಯದ ರಹಸ್ಯವನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ನಾನ್ ನಿನ್ ಜೊತೆ ಮಾಡಿರುವ ನಾಟಕ.
ನಾಟಕ ಅದು ನನ್ನ ಮುಂದೆ ನಾಟಕ. ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ ಶಿಲ್ಪ. ಬಾರೇ ಬಾ.
ಏ ಮೂರ್ಖ, ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡಿ ಈ ದೀಪಾವಳಿಯದಿಂದು ಈ ನಿನ್ನ ಪ್ರಾಣವನ್ನು ಕಳೆದುಕೊಳ್ಬೇಡ.
ಲೇ ಸೊಕ್ಕಿನ ಹೆಣ್ಣೆ, ಸುಮ್ಮನೆ ಬಾರೇ.
ನೋಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಹೇ ಚಕ್ರವರ್ತಿ, ಉನ್ನತೊಂದು ಮನೆಗೆ ಕಣ್ಣು ಹಾಕುವಡಲೇ ಮಗನೇ. ಲೇ ಗೌಡ, ಇವಳು ಈ ಊರಿನ ಗೌಡನ ತಂಗಿದ್ದು ಸೋಕಿನನ್ನು ಮೆರೆತಿರುವುದು ಈ ಸೂಳೆ ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾಳೆ. ಅದಕ್ಕಾಗಿ ಇವಳನ್ನು ಮುಗಿಸಲೆಂದು ಬಂದಿರುವೆ. ಏ ಚಕ್ರವರ್ತಿ,
ನನ್ನ ಜೊತೆ ಇದ್ದು ನನ್ನ ಜೊತೆ ಸ್ನೇಹ ಬೆಳೆಸಿ ನನ್ನ ತಂಗಿಯನ್ನು ಮುಗಿಸಲು ಬಂದಿರುವನಲೇ ನಾನು ಇನ್ನೊಂದು ಕ್ಷಣನೂ ನೀ ಭೂಮಿ ಮೇಲಿರಬಾರ್ದು. ತಂಗಿ ಶಿಲ್ಪ, ಬಾರಮ್ಮ, ಇದನ್ನೆಲ್ಲ ಮನಸ್ಸಿಗೆ ಹಂಚಿಕೊಳ್ಳಬೇಡ. ಬಾರಮ್ಮ, ಮನೆಗೆ ಹೋಗೋಣ.
ಸಾಧ್ಯವಿಲ್ಲ. ತಂಗಿ ಅದು ಈ ರೀತಿಯಾಗಿ ಹೇಳ್ತಾ ಇದ್ರಲ್ಲ, ತಂಗಿ ಅಂತ ಮಾತನಾಡಲಿಕ್ಕೆ ನಾಚಿಕೆ ಆಗುದಿಲ್ವಾ ನಿಮ್ಗೆ?
ಶಿಲ್ಪ, ನಿನ್ನ ನಾನು ತಂಗಿ ಅಂತ ನಿನ್ನನ್ನು ಬಿಡ್ತಾ ಇದ್ದೀನಿ. ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದ್ರೆ ಇಷ್ಟೊತ್ತಿಗೆ ಸೀಳಿ ಬಿಡ್ತಿದ್ದೆ. ನೋಡು ಸ್ವಲ್ಪ, ಇವತ್ತು ಸಾಯಂಕಾಲವರೆಗೆ ನಿನಗೆ ಟೈಮ್ ಕೊಡ್ತಾ ಇದ್ದೀನಿ. ಅಷ್ಟರೊಳಗೆ ನೀನು ನಮ್ಮನೆಗೆ ಬಂದರೆ ಸರಿ, ಇರದಿದ್ರೆ ಈ ಮಿತ್ರದ್ರೋಹಿಗಾದ ಶಿಕ್ಷೆ ನಿನಗೂ ಆಗುತ್ತದೆ. ಹೋಗ್ತಾ
ಶಿಲ್ಪ, ನೋಡಿ, ನನ್ನ ಬದ್ರಿ ಮಾವನ ಕರೆದುಕೊಂಡು ಬಂದೆ. ಶಿಲ್ಪ, ಅವನಿಗೆ ಏನಾಗಿತ್ತು? ಅವನನ್ನು ಏನು ಮಾಡಿದೆ ಹೇಳ ಶಿಲ್ಪ, ಏನು ಮಾಡಿದೆ?
ನಾನೇನು ಮಾಡಿಲ್ಲ ರೀ, ಅವರವರ ಮಾಡಿದ ಕರ್ಮಕ್ಕೆ ಅವರವರೇ ಹೊಣೆಗಾರಾಗ್ತಾರೆ.
ಯಾರು ಕೊಂದವರು?
ನೋಡಿ, ಆ ಕ್ರೂರ ಚಕ್ರವರ್ತಿ ಯಾರಿಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸಿದ. ಅದೇ ಸರಿಯಾದ ಸಮಯಕ್ಕೆ ನನ್ನನ್ನ ವರದೇಗೌಡ ಇಲ್ಲಿಗೆ ಬಂದಿದ್ದ. ಆ ದುಷ್ಕಾರ್ಯವನ್ನು ನೋಡಿ ಆತನನ್ನ ಕೊಲೆ ಮಾಡಿದ. ಇಷ್ಟಕ್ಕೂ ನನಗೂ ಹೇಳಿ ಹೋಗಿದ್ದಾನೆ, ಇವತ್ತೇನಾದ್ರೂ ನಾನು ಅವ್ರ ಮನೆಗೆ ಹೋಗದೇ ಇದ್ದರೆ ಅವನಿಗೆ ಬಂದ ಸ್ಥಿತಿ ನಿನಗೆ ಬರ್ತದೆ ಎಂಬ ಎಚ್ಚರಿಕೆ ಮಾತು ಹೇಳಿ ಹೋಗಿದ್ದಾನೆ.
ಓಹೋ, ಆ ರೀತಿ ಸೆರೆದು ಕಟ್ಟಿ ಹೋಗಿದ್ದಾನೆ ನಾವು ಬದ್ಮಾಸ್. ನಾನು ಅಷ್ಟೇ, ಇವತ್ತು ಸಾಯಂಕಾಲವರೆಗೆ ಅವರಿಗೆ ಟೈಮ್ ಕೊಡ್ತೀನಿ. ಅವನ ರುಂಡ ಮುಂಡ ಬೇರ್ಪಡಿಸಿ ಅವನನ್ನು ಯಮಲಕ್ಕೆ ಕಳಿಸಿ ಬರ್ತೀನಿ. ಈಗ ನಾನು ಬರ್ತೀನಿ.
ನಿಲ್ಲು ಮಾವ ನಿಲ್ಲು. ಛೇ, ಹೊಟ್ಟೆ ಹೋಗ್ಬಿಟ್ಯಾ ಶಿಲ್ಪ? ನಾನು ನನ್ನ ಬದ್ರಿ ಮಾವನ ಜೊತೆ ಹೋಗಿ ಬರ್ತೀನಿ, ಬರ್ಲಾ?
ರೀ ನಿಂತ್ಕೊಳ್ಳಿ. ನೋಡಿ, ನನಗೆ ಮನೆಗೆ ಒಬ್ಲಿಕ್ಕೆ ಹೋಗ್ಲಿಕ್ಕೆ ತುಂಬಾ ಭಯ ಆಗುತ್ತೆ. ಬನ್ನಿ, ನನ್ನ ಮನೆವರೆಗೆ ಬಿಟ್ಟು ನೀವು ಹೋಗುವಿರಂತೆ.
ಆಯ್ತು ಶಿಲ್ಪ,
ಮನೆಗೆ ಹೋಗೋಣ ಬನ್ನಿ.
ಇದೇ ಸಂತೋಷ ಒಂದು ಹಾಡನ್ನ ಹಾಡ್ಬಾರ್ದು.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟೋನೆ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ನನ್ನಾಣೆ ನಿನ್ನಾಣೆ ಇಟ್ಟೋನೆ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ಕಸಿಯಿಂದ ಮಾತು ಹೇಳು ನೀ. ಬನ್ನಿ ಮನೆಗೆ ಹೋಗೋಣ.